ಈ ನಗುನ ಹಿಂಗೆ ಹಾಕ್ರಿ ಬ್ರದರ್, ಹಿಂಗೆ ಹಾಕ್ಬಿಟ್ಟು ಟ್ರೋಲ್ ಮಾಡಿ. ಹೇಳ್ತೀನಿ ಯಾಕಂತ. ಸಾರ್, Darshan ಸರ್ ಹೆಸರಲ್ಲಿ ಬೇಳೆ ಬೇಸರ್ ತುಂಬಾ ಬಂದಿದ್ದಾರೆ. ಇದೇ ಉಪ್ಪರ್ಪೇಟೆಯಲ್ಲಿ ಪರ್ಮಿಷನ್ ತಗೊಂಡ್ರು. ಇದೇ ಉಪ್ಪರ್ಪೇಟೆ, ಇದೇ ಗಾಂಧಿನಗರದಲ್ಲಿ ನನ್ನ ಆಫೀಸ್ ಇರೋದು. ನಾನು ಇದೇ ಗಾಂಧಿನಗರದಲ್ಲಿ ಬೆಳ್ದಿರೋನು, ಹುಟ್ಟಿರೋನಲ್ಲ, ಬೆಳ್ದಿರೋನು. 14 ವರ್ಷ ಆಯ್ತು. ಇಲ್ಲೇ ಮಾರುತಿ ಸರ್ ಹತ್ರ ಬಂದ್ಬಿಟ್ಟು ಕೈ ಕಾಲು ಹಿಡ್ಕೊಂಡು ಪರ್ಮಿಷನ್ ತಗೊಂಡಿರೋದು. ಅಲ್ಲಿ ಕೇಳಿದ್ರು ACP ಹತ್ರ ಹೋಗು ಅಂತ. ಇಲ್ಲ, Darshan ಸರ್ ಅವ್ರ ಸಪೋರ್ಟ್ ಆಯ್ತಂತ. ಅವತ್ತು ಎಷ್ಟು ಮಂದಿ ರೀ ಬಂದ್ರು? ನೀವೆಲ್ಲ ಮೀಡಿಯಾದವ್ರು ಬಂದಿದ್ರಿ, ನೋಡಿದ್ರಲ್ಲ, ಎಷ್ಟು ಮಂದಿ ಬಂದಿದ್ರು ಫ್ಯಾನ್ಸ್ ಅಂತ? 10 ಮಂದಿ ಬಂದಿದ್ರಾ? 3 ಜನ, 10 ಮಂದಿ ಬರಕ್ಕಾಗಿಲ್ಲ. ಅವತ್ತು ಹೆಸರು ಅನ್ಕೊಂಡು ಇವತ್ತು ಮುನಿರತ್ನ ಅವ್ರನ್ನ ಕೆಳಗಡೆ ಬೀಳ್ಸೋಕೆ ಅಲ್ಲಿ ಏನೋ ಒಂದು ಅಮೌಂಟ್ ನ ತಗೊಂಡು ಇಲ್ಲಿ ಹಾಕಿ ಅಲ್ಲಿ ಹೋಗ್ಬಿಟ್ಟು ಬಾರಲ್ಲಿ ಕುತ್ಕೊಂಡು ಎಣ್ಣೆ ಹೊಡೆದು ಇವತ್ತು Darshan ಸರ್ನ ರೀ, Darshan ಸರ್ನ ನಾನ್ ನೋಡಿದೇನ್ರಿ. ಇದೇ ಸುದೀಪ್ ಸರ್ದ ಒಂದು ಫಿಲಂ ರಿಲೀಸ್ ಆಯ್ತು, ರನ್ನ ಫಿಲಮ್. ಇದೇ ನರ್ತಕಿ ಥಿಯೇಟರ್ ಅಲ್ಲಿ ಮೇಲ್ಗಡೆ Darshan ಸರ್ ಬೆಳಗ್ಗೆ ಬಂದಿದ್ರು. ಸುದೀಪ್ ಸರ್ Darshan ಸರ್ ಒಟ್ಟಿಗೆ ಇದ್ದಿದ್ರು. ಅವತ್ತು ಸುದೀಪ್ ಸರ್ ಕೈ ನೋವು, ಹಿಂಗೆ ಬ್ಯಾಂಡೇಜ್ ಹಾಕಿದ್ರು. ನಾನು ಅಷ್ಟು ಅವತ್ತು ಸುದೀಪ್ ಸರ್ ಫ್ಯಾನ್ ಅಲ್ಲ, ಬ್ಯಾಂಡೇಜ್ ಆಗಿದ್ರು. ಹಿಂದ್ಗಡೆ ಇನೋವಾ ಬರ್ತಾನೆ, ಮುಂದ್ಗಡೆ ಆಲ್ಟೋ ಗಾಡಿ ಇದೆ. ಎಲ್ಲರೂ ಇಲ್ಲಿ ಬರ್ತಾವ್ರೆ ಅನ್ಕೊಂಡು, ಸುದೀಪ್ ಸರ್ ಬರ್ತಾವ್ರೆ ಇನೋವಾದ ಹತ್ರ ಅನ್ಕೊಂಡು ಎಲ್ಲ ಕಾಯ್ತವ್ರೆ. ಅದ್ ಬಿಟ್ಬಿಟ್ಟು ಆಲ್ಟೋದಲ್ಲಿ ಹೋಗ್ಬಿಟ್ರು. ಸಾರಿ, ಆ ಆಲ್ಟೋದಲ್ಲಿ ಹೋಗ್ಬಿಟ್ರು ಯಾರು? ಸುದೀಪ್ ಸರ್. ಅವತ್ತಿಂದ ನಾನು Darshan ಸರ್ನ ನೋಡಿದ್ದೀನಿ, ಸುದೀಪ್ ಸರ್ನ ನೋಡಿದ್ದೀನಿ. ಇವ್ರಿಗೆ ಅಷ್ಟೆಲ್ಲ ಫೀಲ್ ಇತ್ತು ಅಂತಂದ್ರೆ ಇವತ್ತು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅದ್ ಏನಿದೆ ಪ್ರೊಸೀಜರು ಅದ್ ಮಾಡ್ಬಿಟ್ಟು ಕರ್ಕೊಂಡ್ ಬರ್ಬೇಕಿತ್ತು. ಅವಾಗ ಫ್ಯಾನ್ಸ್ಗಳು ಜಗದೀಶ್ ಅಂತ ಇರ್ಲಿಲ್ಲ, ಬಾಸ್ ಬಾಸ್ ಅನ್ಕೊಂಡು ತಲೆ ಮೇಲೆ ತಲೆ ಮೇಲೆ ಇಲ್ಲಲ್ಲ ತಲೆ ಮೇಲೆ ಕುತ್ಕೊಂಡು. ಯಾಕೆ ಇದೇ ರೀಸೆಂಟ್ ಆಗಿ ಒಂದು ಶೋ ನಡೀತಲ್ಲ, ಇದೇ ಬಿಗ್ ಬಾಸ್, ಇವರು ಇದು ಉಗುರ್ದು ಆಯ್ತಲ್ಲ, ಅಲ್ಲ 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 ಅಲ್ಲ, ವರ್ತೂರ್ ಸಂತೋಷ್ ಅವರು. ಅದೇ ವರ್ತೂರ್ ಸಂತೋಷ್ ಯಾರಿಗೆ ಪರಿಚಯ ಇದ್ರು? ಇವತ್ತು ಅವ್ರನ್ನ ಹೆಂಗ್ರಿ ನೋಡ್ತಾರೆ ನಮ್ ಕರ್ನಾಟಕದ ಜನ? ಯಾಕೆ ಹೇಳಿ? ಅವರು ತಪ್ಪು ಮಾಡ್ರು ಉಗುರು ಅಂದ ತಕ್ಷಣ ಅವ್ರನ್ನ ಇವತ್ತು ಸಪೋರ್ಟ್ ಯಾಕೆ ಹೇಳಿ? ಕನ್ನಡ ಜನ ತುಂಬಾ ಬುದ್ಧಿವಂತರ್ರಿ, ಎಲ್ಲಾನು ಅರ್ಥ ಮಾಡ್ಕೋತಾರೆ, ಎಲ್ಲಾನು ನೋಡ್ತಾರೆ. ಯಾರು ಏನ್ ಮಾಡಿದ್ರೆ ಪ್ರತಿ ಒಂದನು ಹಿಂಗ್ ಹಿಂಗ್ ಇಟ್ಕೊಂಡು ತೂಕ ಮಾಡ್ತಾರೆ. ಅವ್ರು ಸರಿ ಅಂತ ಒಂದ್ಸಲ ಗೊತ್ತಾಯ್ತು ಅಂತಂದ್ರೆ ಇಲ್ಲಿ ಹೆಗಲ ಮೇಲೆ ಇಟ್ಕೊಂಡು ಆರಾಧಿಸ್ತಾರ್ರಿ. ಆದ್ರೆ ನಮ್ ಕನ್ನಡಿಗರು ಅದ್ ಬಿಟ್ಬಿಡಿ, ಇವನು Darshan ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ಬೇಕಾದಲ್ಲ, ಅಟ್ಲೀಸ್ಟ್ ಇವರು ಬುಧವಾರ ಮಂಗಳವಾರ ನಾನು ಹೋಗ್ತೀನಿ, ರೀಚ್ ಆಗ್ತೀನಿ, ನಾನು ನೋಡ್ಕೊಂಡ್ ಬರ್ತೀನಿ. ಬರೀ ನೋಡೋ ಕೆಪಾಸಿಟಿ ಇಲ್ಲ ಅವ್ನೇನ್ರಿ ಬಿಡಿಸ್ಕೊಂಡ್ ಬರ್ತಾನೆ? ನೋಡೋ ಕೆಪಾಸಿಟಿ ಇಲ್ಲ Darshan ಸರ್ದು, ಹೋಗ್ಬಿಟ್ಟು ಮೀಟ್ ಮಾಡೋ ಕೆಪಾಸಿಟಿ ಇಲ್ಲ ಅವ್ನ್ಗೆ, ಅವನೇನ್ ಕರ್ಕೊಂಡ್ ಬರ್ತಾನೆ? ಯಾರ್ರಿ ಅವ್ನ್ ಜಗದೀಶ್? ಯಾರ್ರಿ ಅವನು?
ಖಂಡಿತ ಡ್ರಾಮಾನೇ ಇದೇ. ಬಿಗ್ ಬಾಸ್ ಹೋಗಕ್ಕಿಂತ ಇಷ್ಟ ಹೇಳ್ಬೇಕಿತ್ರಿ, ಡ್ರಾಮಾ ಅಲ್ಲ ಅಂದ್ರೆ ಹೇಳ್ಬೇಕಿತ್ತು. ಬಿಗ್ ಬಾಸ್ ಅವ್ರು ನನ್ಗೆ 1 ಕೋಟಿ ಅಲ್ಲ, 10 ಕೋಟಿ ಅಲ್ಲ, ನನ್ನ ಮಗನ್ನ ಯಾವಾಗ್ಲೂ ಹೇಳ್ತಾರಲ್ಲ, ನನ್ ಮಗ ಅಂದ್ರೆ ಪ್ರೀತಿ ಅಂತ, ಅವನ್ನ ಇಲ್ಲಿ ನನ್ನ ಮುಟ್ಟಿದ್ರೆ ನಾನು ಬಿಗ್ ಬಾಸ್ ಹೋಗಲ್ಲ ಅಂತ ಹೇಳ್ಬೇಕಿತ್ತು. ಯಾಕೆ ಹೋದ್ರು? ಏನ ನನ್ನೆಲ್ಲ ಬೀಟ್ ಮಾಡಿ ಮಾತಾಡ್ತಾ ಇದೀನಿ, ಯಾಕೆ ಹೋದ್ರು? ಎಲ್ಲ ಈ ಡ್ರಾಮಾ ಅಲ್ವಾ ಇದು? ಹಾಗಂತ ಹೇಳ್ಬಿಟ್ಟು ಅವ್ರ ಹೆಸರು ಹೇಳ್ಕೊಂಡು ನಾನ್ ಬೆಳೀತಾ ಇಲ್ಲ, ಅವಶ್ಯಕತೆನೂ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನ್ ಡೆಸ್ಟ್ರಾಯ್ ಮಾಡ್ತೀನಿ, ಹೆಲಿಕಾಪ್ಟರ್ ತರ್ತೀನಿ, ನಾನು ಹಂಗೆ ಹೇಳ್ಬಿಟ್ಟು ಮಲ್ಯ ಮಲ್ಯ ಹಿಂಗೆ ಹೇಳಿ ಆದ್ರೆ ಆಲ್ರೆಡಿ ಇವನು ನಾನು ಹೆಲಿಕಾಪ್ಟರ್ ತರ್ತೀನಿ, ಡ್ರೋನ್ ತರ್ತೀನಿ, ಅದು ತರ್ತೀನಿ, ಇದು ತರ್ತೀನಿ. ಯಾಕೆ ಯಾಕೆ ಬೇಡ? ಕನ್ನಡ ಶೋ ಹಿಂದಿ ತಮಿಳ್ ಅವರೇ ಏನೋ TRP ತಗೊಂಡು ಇವತ್ತು ಕನ್ನಡ ಶೋ ಯಾಕೆ ಹಾಳಾಗ್ಬೇಕು? ಯಾಕ್ರಿ ಡೆಸ್ಟ್ರಾಯ್ ಆಗ್ಬೇಕು? ಯಾಕೆ ಹೇಳಿ, ನೀವುಗಳೇ ಹೇಳಿ.
ಮಾತೆತ್ತಿದ್ರೆ "I don't care, I don't care" ಅಂತಾರಲ್ಲ, ಇದಕ್ಕೇನ್ ಹೇಳ್ತೀರಿ?
Hey, I don't care, I don't care ಯಾಕೆ ಹೇಳ್ಬಿಟ್ಟೆ ಅದ್ನ ಕೇಸು ಇದೇ ಶೇಷಾದ್ರಿಪುರಮಲ್ಲಿ ನಾನು ಹೇಳಿರೋ ಸ್ಟೇಷನ್ ಅಲ್ಲಿ ನಂದೇ ಒಂದು ನಂದ ವಿಡಿಯೋ ಇದೆ ಭೀಮಾ ಫಿಲಮ್ದು, ಏನೋ ಒಂದು ಹೇಳ್ದ ಅಂತ ಹೇಳ್ಬಿಟ್ಟು ನಾನು ಅವತ್ತು ಹೇಳಿರೋ ಉದ್ದೇಶ ಇಷ್ಟೇ. ಯೂಟ್ಯೂಬರ್ಸ್ ನೀವು ಸ್ವಲ್ಪ ನಮ್ಮ ಮೀಡಿಯಾ ಮಾಧ್ಯಮ ಮಿತ್ರ ಇದನ್ನ ಒಂದ್ ಸ್ವಲ್ಪ ನೀವು ಫೋಕಸ್ ಮಾಡ್ರಿ. ನಾನ್ ಮಾಡಿರೋ ವಿಡಿಯೋಗೆ ತುಂಬಾ ವ್ಯೂ ಆಯ್ತು, ವೈರಲ್ ಆಯ್ತು, ಎಲ್ಲರಿಗೂ ಗೊತ್ತಿರೋ ಭೀಮಾ ಫಿಲ್ಮ್ ಅಲ್ಲಿ ಸರ್. ಅದ್ ನಾನು ಮಾಡಿರೋದ್ರಿಂದ ನಂಗೆ ಖುಷಿ ಇದೆ ಸರ್. ನನ್ನ ತುಂಬಾ ಮಂದಿ ಕೆಟ್ಟದಾಗೆ ನೋಡ್ಲಿ, ಪರವಾಗಿಲ್ಲ.